Furniture and home interior expo ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲೂ ಕಂಡರಿಯದ furniture and interior home products expo. ಕೆಲವೇ ಕೆಲವು ದಿನಗಳು ನಿಮ್ಮ ಚಿಕ್ಕಮಗಳೂರಿನಲ್ಲಿ ಇದೇ ತಿಂಗಳ ಎಂಟನೇ ತಾರೀಖಿನಿಂದ ಹದಿಮೂರನೇ ತಾರೀಕಿನವರೆಗೆ. ನಿಮ್ಮ ಹಳೆಯ ಫರ್ನಿಚರ್ಸ್ಗಳನ್ನು ನವನವೀನ ಶೈಲಿಯ ಫರ್ನಿಚರ್ಸ್ಗಳಿಗೆ ಬದಲಾಯಿಸಿಕೊಳ್ಳುವ ಬಿಗ್ಗೆಸ್ಟ್ ಎಕ್ಸ್ಚೇಂಜ್ ಮೇಳ ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ Indonesian and Bali furniture big expo. ಸ್ಥಳ ಕೆಬಿ ಕನ್ವೆನ್ಷನ್ ಹಾಲ್, ಭುವನೇಂದ್ರ ಶಾಲೆಯ ಎದುರು, ರತ್ನಗಿರಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಒಂದು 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 ಏಳು ಆರು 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 ಒಂಬತ್ತು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ chikkamagaluru ನಗರದ ಡಿಸಿ ಶ್ರೀಕಂಠಪ್ಪ ವೃತ್ತದಿಂದ ಬಸವನಹಳ್ಳಿ ಮುಖ್ಯ ರಸ್ತೆ, ಎಂಜಿ ರಸ್ತೆ ಮೂಲಕ ಸ್ವಾತಂತ್ರ್ಯ ಉದ್ಯಾನವನದವರೆಗೂ ಏಕತಾ ನಡಿಗೆ ಯಶಸ್ವಿಯಾಗಿ ನಡೆಯಿತು.
ವಾಕ್ ಫಾರ್ ಭಾರತ್ ಅಂತ. ಸೊ ಮಾನ್ಯ ನಮ್ಮ ಸರ್ದಾರ್ ಪಟೇಲ್ ರವರ ನೂರ ಐವತ್ತನೇ ಜನ್ಮ ದಿನಾಚರಣೆಯ ಅಂಗವಾಗಿ ಇದನ್ನ ನಾವು ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇನ್ಫ್ಯಾಕ್ಟ್ ಇದು ರಾಷ್ಟ್ರಾದ್ಯಂತ ನಡೀತಾ ಇರುವಂತದ್ದು. ಈ ಒಂದು ವಿಷನ್ ಬಹುಶಃ ಒನ್ ನೇಷನ್ ಒನ್ ವಿಷನ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸ್ತುತವಾದಂಥದ್ದು. ಸೊ ಅವರ ಈ ವಿಷನ್ ಅನ್ನ ಆ, ಸಾರುವ ದೃಷ್ಟಿಯಲ್ಲಿ ಈ ನಡಿಗೆ ಬಹುಶಃ ತಾವೆಲ್ಲರೂ ಎಲ್ಲ ಯಂಗ್ಸ್ಟರ್ಸ್ ಇದ್ದೀರಾ, ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದವ್ರು ಇದ್ದೀರಾ. ಈ ನಡಿಗೆಯಲ್ಲಿ ತಾವು ಭಾಗವಹಿಸಿ ತಮ್ಮ ಜೀವನ ಪೂರ್ತಿ ಅವರ ವಿಷನ್ ಏನಿದೆ ಅದನ್ನ ಒಳಗೊಳಿಸ್ಕೋತೀರಾ ಅಂತ ಹೇಳ್ತಾ.
ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಶಾಸಕ ಎಸ್ಎಲ್ ಭೋಜೇಗೌಡ, ನಗರಸಭೆ ಉಪಾಧ್ಯಕ್ಷರಾದ ಲಲಿತಾ ರವಿ ನಾಯಕ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ನಗರಸಭೆ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಮುಖಂಡರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಮಕ್ಕಳು ಸ್ಕೂಲಲ್ಲಿದ್ದರು. ಸ್ಕೂಲಲ್ಲಿ ಇರುವಾಗ ಯಾರೋ ಹುಡುಗ ಕಲ್ಲು ಹೊಡೆದಿರೋದು ಜೇನಿನ ಇದಕ್ಕೆ. ಹೊಡೆದಾಗ ಆ ಹುಡುಗ ಇದ್ದಿದ್ದ ಹುಡುಗರಿಗೆಲ್ಲ ಕಚ್ಚಿಬಿಟ್ಟಿದೆ. ನಮಗೆ ಯಾರು ಅದು ಇದೇ ಕೊಟ್ಟಿಲ್ಲ ಅವರು ಹೀಗಾಗಿದೆ ಅಂತ. ಪಾಪ ಯಾರೋ ಮಕ್ಕಳು ಇದಕ್ಕೆ ಕುರಿಗೆ ಸೊಪ್ಪು ಕಡಿಯಕ್ಕೆ ಹೋದವರು ಆಂಬುಲೆನ್ಸ್ ತಂದು ಹತ್ಸಿದ್ದಾರೆ. ಮಕ್ಕಳನ್ನ ತಂದು ಅಡ್ಮಿಟ್ ಮಾಡಿರೋದು. ಒಬ್ರು ಟೀಚರ್ಸ್ ಇರಲಿಲ್ಲ. ಟೀಚರ್ಗೆ ಹತ್ಸಿ ಅಂದ್ರೆ ಒಬ್ರು ಹತ್ತಿಲ್ಲ, ತಂದಿಲ್ಲ ಅಡ್ಮಿಟ್. ನನಗೆ ಆ ಹುಡುಗರು ಹೇಳಿದ್ಮೇಲೆ ನಮಗೆ ಗೊತ್ತು, ಇಲ್ಲಿ ನಮಗೆ ಗೊತ್ತಿಲ್ಲ. ಸುಮಾರು ಒಂದು ಹತ್ತೆರಡು ಮಕ್ಳಿಗೆ ಕಚ್ಚಿದೆ.
ಇಂಡಸ್ ಟವರ್ ಸಂಸ್ಥೆಯ ತಂತ್ರಜ್ಞರನ್ನ ಸಾಮೂಹಿಕವಾಗಿ ಕೆಲಸದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಸಂಸ್ಥೆಯ ಸಿಬ್ಬಂದಿಗಳು chikkamagaluru ನಗರದ ಆಜಾದ್ಪಾ ವೃತ್ತದಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದರು. ಅನ್ಯಾಯಕರ ಕಾರ್ಮಿಕ ನೀತಿಗಳು ಮತ್ತು ಕನಿಷ್ಠ ಸೌಲಭ್ಯಗಳ ಕೊರತೆ ವಿರುದ್ಧ ನೌಕರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೊಸ ಗುತ್ತಿಗೆದಾರರು ಅಧಿಕಾರ ವಹಿಸಿಕೊಂಡ ನಂತರ ಅನೇಕ ತಂತ್ರಜ್ಞರನ್ನ ಯಾವುದೇ ಸೂಕ್ತ ಕಾರಣವಿಲ್ಲದೆ ಕೆಲಸದಿಂದ ವಜಾಗೊಳಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಕಾರ್ಮಿಕರಿಗೆ ನ್ಯಾಯಯುತ ಹಕ್ಕುಗಳು ಮತ್ತು ಸೌಲಭ್ಯಗಳನ್ನು ಒದಗಿಸಬೇಕು. ತಂತ್ರಜ್ಞರಿಗೆ ನ್ಯಾಯಯುತ ವೇತನ ಪರಿಷ್ಕರಣೆ ಮಾಡಿ ಎಲ್ಲರಿಗೂ ಸಮಾನ ವೇತನ ವ್ಯವಸ್ಥೆಯನ್ನ ಜಾರಿಗೊಳಿಸಬೇಕು. ಬೇಡಿಕೆ ಈಡೇರುವವರೆಗೂ ನಮ್ಮ ಈ ಪ್ರತಿಭಟನೆ ಮುಂದುವರಿಯುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಯಾವುದೇ ಕಾರ್ಮಿಕರನ್ನು ಯೂನಿಯನ್ ಚಟುವಟಿಕೆಯಲ್ಲಿ ಭಾಗವಹಿಸದ ಭಾಗವಹಿಸದ ಕಾರಣಕ್ಕೆ ಕೆಲಸ ಕಳೆದುಕೊಳ್ಳಬಾರದು. ಕಾನೂನುಬದ್ಧ ಸೌಲಭ್ಯ ಸೌಲಭ್ಯಗಳಾದ ವಾರದ ವಿಶ್ರಾಂತಿ ವಾರದ ವಿಶ್ರಾಂತಿ ದಿನ, ರಾಷ್ಟ್ರೀಯ ಮತ್ತು ಹಬ್ಬದ ರಜೆ ಮತ್ತು ಎಂಟು ಗಂಟೆಗಳ ಕರ್ತವ್ಯ ಮಿತಿ ಹಾಗೂ ಹೆಚ್ಚುವರಿ ಕೆಲಸಕ್ಕೆ ನ್ಯಾಯಸಮ್ಮತ ವೇತನ ನೀಡಬೇಕು. ನ್ಯಾಯ ನ್ಯಾಯಯುತ ವೇತನ ಪರಿಷ್ಕರಣೆ ಮತ್ತು ಎಲ್ಲರಿಗೂ ಸಮಾನ ವೇತನ ವ್ಯವಸ್ಥೆ ಜಾರಿಗೊಳಿಸಬೇಕು. ಎಲ್ಲ ಕಾರ್ಮಿಕರಿಗೆ ವೈದ್ಯಕೀಯ ಮತ್ತು ಅಪಘಾತ ವಿಮೆ ನೀಡಬೇಕು. ಕರ್ತವ್ಯದ ವೇಳೆ ಸಾವು ಸಂಭವಿಸಿದ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಬೇಕು. ಎಲ್ಲ ಫೀಲ್ಡ್ ಸಿಬ್ಬಂದಿಗೆ ಅಗತ್ಯವಾದ ಸುರಕ್ಷತಾ ಉಪಕರಣಗಳು ಸಮಯಕ್ಕೆ ಸರಿಯಾಗಿ ನೀಡಬೇಕು. ಇಂಡಸ್ ಟವರ್ಸ್ ತನ್ನ ಎಲ್ಲ ಕಾಂಟ್ರಾಕ್ಟ್ಗಳ ಕಾರ್ಮಿಕರ ಕಾನೂನುಬದ್ಧ ರಕ್ಷಣೆ ಖಚಿತಪಡಿಸಬೇಕು. ಸಂಸ್ಥೆ ತಕ್ಷಣ B P T M S ಸಂಘದೊಂದಿಗೆ ಚರ್ಚೆ ಆರಂಭಿಸಬೇಕು.
ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್ ರವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯ ಖಂಡಿಸಿ ಪ್ರತಿಭಟನೆ ನಡೆಸಿದ್ದು, ಈ ಪ್ರತಿಭಟನೆಯಲ್ಲಿ ಎಲ್ಲೂ ಕೂಡ ಜಾತಿ ನಿಂದನೆ ಕೇಸ್ಗೆ ಸಂಬಂಧ ಪಡುವಂತಹ ಹೇಳಿಕೆಗಳನ್ನು ಯುವ ಮೋರ್ಚಾ ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಹೇಳಿಲ್ಲ. ಆದರೆ ಪೊಲೀಸ್ ಇಲಾಖೆ ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿ ಅವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿ ಬಂಧಿಸಿರುವುದು ಖಂಡನೀಯ ಹಾಗೂ ನಾಚಿಕೆಗೇಡಿನ ಸಂಗತಿ ಎಂದು ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್ ಆಕ್ರೋಶ ಹೊರಹಾಕಿದರು.
ನಮಸ್ಕಾರ.
ಮೊನ್ನೆ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರವರ ನೇತೃತ್ವದಲ್ಲಿ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಪ್ರತಿಭಟನೆ ಇತ್ತು. ಆ ಪ್ರತಿಭಟನೆಯಲ್ಲಿ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರು ಎಲ್ಲೂ ಕೂಡ ಅಟ್ರಾಸಿಟಿಗೆ ಸಂಬಂಧಪಡುವಂತ ಹೇಳಿಕೆಗಳನ್ನ ಭಾಷಣದ ಮೂಲಕ ಎಲ್ಲೂ ಕೂಡ ಮಾತಾಡಿಲ್ಲ. ತಾವು ಕೂಡ ತಮ್ಮ ಮಾಧ್ಯಮದವರೆಲ್ಲ ಕೂಡ ಆ ಪ್ರೊಟೆಸ್ಟಲ್ಲಿ ತಾವು ಇದ್ರಿ. ಆದ್ರೆ ನನ್ನೇ ದಿನ ಬಹುಶಃ ಆ ಥರದ್ದೆಲ್ಲೂ ಕೂಡ ಮಾತಾಡಿಲ್ಲ. ಮಾತಾಡಿದ್ರೆ ನಮ್ಮ ಪಕ್ಷದ ವೇದಿಕೆಯಲ್ಲಿ ಪಕ್ಷದ ಹಿರಿಯರು ಅದನ್ನ ತಿದ್ದುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೂ ಕೂಡ ಎಲ್ಲೂ ಕೂಡ ಮಾತಾಡಿಲ್ಲ. ನನ್ನೇ ಅವರನ್ನ ಯುವ ಮೋರ್ಚಾ ಅಧ್ಯಕ್ಷರನ್ನ ಏಕಾಏಕಿ ಪೊಲೀಸ್ ಇಲಾಖೆ ಅವರನ್ನ ಬಂಧಿಸಿ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡಿದೆ. ಆದ್ರೆ ಕೇಸ್ ಯಾವ್ದನ್ನ ದಾಖಲಾತಿ ಮಾಡಿದಾರಪ್ಪ ಅವ್ರ ಮೇಲೆ ಎಫ್ I R ಹಾಕಿದ್ದಾರೆ ಅಂತಂದ್ರೆ ಅವ್ರ ಮೇಲೆ ಅಟ್ರಾಸಿಟಿ ಕೇಸನ್ನ ದಾಖಲೆ ಮಾಡಿದ್ದಾರೆ, ಹಾಕಿದ್ದಾರೆ. ಎಲ್ಲೂ ಕೂಡ ಎಸ್ ಸಿ ಎಸ್ ಟಿಗೆ ಸಂಬಂಧಪಡುವಂತ ಭಾಷಣದಲ್ಲಿ ಎಲ್ಲೂ ಕೂಡ ನಮ್ಮ ಸಮಾಜಕ್ಕೆ ಅವರು ಮಾತಾಡಿರುವುದಿಲ್ಲ. ಪೊಲೀಸ್ ಇಲಾಖೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾದಂತ ಕೆಲಸವನ್ನು ಮಾಡಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಅವರು ಕಾಂಗ್ರೆಸ್ಸಿನ ಸಂವಿಧಾನಾತ್ಮಕವಾಗಿ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತದೆ. ಈ ಸರ್ಕಾರದ ವೈಫಲ್ಯವನ್ನು ಖಂಡಿಸ್ತಾರೋ, ಖಂಡಿಸ್ಬೇಕಾದ್ರೆ ವಿರೋಧ ಪಕ್ಷನೇ ಖಂಡಿಸ್ಬೇಕು. ಅವರನ್ನ ಕುಗ್ಗಿಸುವಂತ ಕೆಲಸವನ್ನ ಈ ಸರ್ಕಾರ ಪೊಲೀಸವರ ಮೂಲಕ ಮಾಡ್ತಾ ಇದೆ. ಅದು ಭಾರತೀಯ ಜನತಾ ಪಾರ್ಟಿ ಎಸ್ ಸಿ ಮೋರ್ಚಾ ಮತ್ತು ವಿವಿಧ ಜವಾಬ್ದಾರಿ ಹೊತ್ತಿರುವಂತಹ ನಮ್ಮೆಲ್ಲ ನಾಯಕರು ಅದನ್ನ ನಾವು ಖಂಡನೆಯನ್ನ ಮಾಡ್ತೇವೆ. ಹೇಳ್ತಾರೆ, ಯಾವ್ದೋ ಯಾವ್ದೋ ಪ್ರೆಷರ್ ಮೇಲೆ ಯಾವ್ದೋ ಪ್ರೆಷರ್ ಮೇಲೆ ಕಾನೂನು ಇಲಾಖೆ ಪೊಲೀಸ್ ಇಲಾಖೆ ಕೆಲಸ ಮಾಡಬಾರ್ದು. ನೀವು ಕಾನೂನನ್ನ ಕಾಪಾಡಬೇಕು, ನೀವು ಕಾನೂನನ್ನ ಉಳಿಸ್ಬೇಕು, ಕಾನೂನು ಪ್ರಕಾರವಾಗಿ ನೀವು ನಡ್ಕೋಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮೂಲಕ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರ ಮತ್ತು ಗ್ರಾಮಾಂತರದಲ್ಲಿ ಅನೇಕರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಿದ್ದು ಅವರನ್ನು ಬಂಧಿಸಿಲ್ಲ. ಆದರೆ ಅಟ್ರಾಸಿಟಿ ಕೇಸಿಗೆ ಸಂಬಂಧಿಸಿದ ಯಾವುದೇ ಹೇಳಿಕೆಯನ್ನು ನೀಡದ ಯುವ ಮೋರ್ಚಾ ಅಧ್ಯಕ್ಷರ ಮೇಲೆ ಸುಳ್ಳು ಕೇಸು ಹಾಕಿ ಬಂಧಿಸಿರುವುದು ತೀವ್ರವಾಗಿ ಖಂಡಿಸುತ್ತೇವೆ ಎಂದರು.
ಪೊಲೀಸ್ನವರು ಏನು ಅಂತ ಹೇಳಿದ್ರೆ, ಇದರಲ್ಲಿ ಅಟ್ರಾಸಿಟಿಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಜೊತೆಗೆ ಈ ದೂರು ಕೊಟ್ಟಿದಾರಲ್ಲ ಅನಿಲ್ ಅಂತ, ಆತ ವಿಕ್ಟಿಮ್ ಅಲ್ಲ, ವಿಕ್ಟಿಮ್ ಅಲ್ವೇ ಅಲ್ಲ. ಅಂದ್ರೆ ಉದ್ದೇಶಪೂರ್ವಕವಾಗಿ ಪೊಲೀಸ್ನವರು ಬಿಜೆಪಿಯ ಹೋರಾಟವನ್ನ ಹತ್ತಿಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ದತ್ತ ಜಯಂತಿ ಬರ್ತಾ ಇದೆ, ದತ್ತ ಜಯಂತಿ ದತ್ತಮಾಲೆ ಬರ್ತಾ ಇದೆ, ಆ ಹತ್ತಿಕ್ಕುವ ಉದ್ದೇಶದಿಂದನೇ ದುರುದ್ದೇಶದಿಂದನೇ ಈ ಅನಿಲ್ ಎಂಬುವರ ಮುಖಾಂತರ ದೂರು ತಗೊಂಡು, ಇದು ನೀವು ಯಾವುದೇ ಕಾನೂನು ತಜ್ಞರನ್ನ ನೀವು ಅವ್ರ ಜೊತೆ ಸಮಾಲೋಚನೆ ಮಾಡಿ ನೋಡಿ, ಈ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಈತ ವಿಕ್ಟಿಮೇ ಅಲ್ಲ. ಆದ್ರೆ ದೂರು ತಗೊಂಡು ಅಟ್ರಾಸಿಟಿ ಬರೋದೇ ಇಲ್ಲ ಇದರಲ್ಲಿ. ಅಟ್ರಾಸಿಟಿ ಯಾವ ಕಾರಣಕ್ಕೂ ಜಾತಿ ನಿಂದನೆ ಆಗೇ ಇಲ್ಲ, ಜಾತಿ ಪದವನ್ನ ಬಳಸಲೇ ಇಲ್ಲ. ಆಮೇಲೆ ಜೊತೆಗೆ ಪೊಲೀಸ್ನವ್ರದ್ದು ಏನು ಅಂತ ಹೇಳಿದ್ರೆ ಬಹುಶಃ ಗೃಹ ಮಂತ್ರಿಯನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಹಿಂಗ್ ಮಾಡಿರ್ಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೂರಕ್ಕೆ ನೂರು ಭಾಗ ಗೃಹ ಮಂತ್ರಿ ಈ ಪ್ರಕರಣವನ್ನ ಪೊಲೀಸ್ನವರು ಏನ್ ಮಾಡಿದಾರೆ ಅದನ್ನ ಯಾವ ಸಂದರ್ಭದಲ್ಲೂ ಒಪ್ಕೊಳ್ಳಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ಅವರ ಆ ನೇಚರೇ ಬೇರೆ ತರ ಇದೆ.
ಸುದ್ದಿಗೋಷ್ಠಿಯಲ್ಲಿ ದೀಪಕ್ ದೊಡ್ಡಯ್ಯ, ಹಂಪಯ್ಯ, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು. chikkamagaluru ನಗರದ ಇನ್ಫ್ಯಾಂಟ್ ಜೀಸಸ್ ಕ್ರೈಸ್ಟ್ ಶಾಲಾ ವಾರ್ಷಿಕ ಕ್ರೀಡಾಕೂಟಕ್ಕೆ ದೈಹಿಕ ಶಿಕ್ಷಕರು ಹಾಗೂ ಏಕಲವ್ಯ ಪ್ರಶಸ್ತಿ ಪುರಸ್ಕೃತರಾದ ಸಾಕ್ಷಾತ್ ಗೌಡ ಅವರು ಇಂದು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಬೌದ್ಧಿಕ ಬೆಳವಣಿಗೆಗೆ ಶಾರೀರಿಕ ಕ್ಷಮತೆ ಅವಶ್ಯ. ಮೊಬೈಲ್ ಟಿವಿ ಹಾವಳಿಯಲ್ಲಿ ಮಕ್ಕಳ ಕ್ರಿಯಾಶೀಲತೆ ಹಾಳಾಗುತ್ತಿದ್ದು, ಪಾಲಕರು ಮಕ್ಕಳ ಆಟೋಟಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕೆಂದು ಸಲಹೆ ನೀಡಿದರು.
ಅವರಿಗೆಲ್ಲ ಆಲ್ the best. ಹಾಗೆ ಸೋಲು ಗೆಲುವನ್ನ ಕಾಮನ್ ಆಗಿ ತಗೊಳ್ಳಿ. ಸೋತಿದ ತಕ್ಷಣ ಎಲ್ಲ ಬೇಜಾರಾಗಿ ಹೋಪ್ ಕಳ್ಕೊಂಬೇಡಿ. ಇವತ್ತು ಸೋತಿದ್ರೆ ನಾಳೆ ಒಂದು ದಿವಸ ಗೆದ್ದೇ ಗೆಲ್ತೀರಾ. ಹಾಗಾಗಿ ಆಡ್ತಾ ಇರಿ, ಡೆಡಿಕೇಶನ್ ಕೊಡಿ, ಫಿಟ್ನೆಸ್ ಕಡೆ ಗಮನ ಕೊಡಿ, ಹಾಗೆ ಎಜುಕೇಷನ್ ಕೂಡ ಇಂಪಾರ್ಟೆಂಟ್. ಇಷ್ಟು ಹೇಳ್ತಾ ಮತ್ತು ನನಗೆ ಇಲ್ಲಿಗೆ ಬರೋಕೆ ಆಪರ್ಚುನಿಟಿ ಕೊಟ್ಟಿರುವಂಥ ಇನ್ಫೆಂಟ್ ಸ್ಕೂಲವ್ರಿಗೆ thanks ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you everyone.
ಶಾಲೆಯ ಪ್ರಾಂಶುಪಾಲರಾದ ಸ್ವಾಮಿ ಆಂಡ್ರೂ ಜಯರಾಜ್ ಅವರು ಮಾತನಾಡಿ, ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆಗಳು ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಶಾಲೆಯಲ್ಲಿ ಆಯೋಜಿಸುವ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳಬೇಕೆಂದು ಹೇಳಿದರು.
ಒಂದು ಕ್ರೀಡೆ ಅನ್ನೋದು ಮಕ್ಕಳಲ್ಲಿ ಕೌಶಲ್ಯ, ಅದರೊಂದಿಗೆ ಅವರ ಭೌತಿಕ ದೇಹದ ಎಲ್ಲ ಶಿಸ್ತನ್ನು ಸಹ ಕಲಿಸ್ತದೆ. ಈ ಒಂದು ಕ್ರೀಡಾಕೂಟದಿಂದ ಮಕ್ಕಳಲ್ಲಿ ಇನ್ನೂ ಸಹ ಎಷ್ಟು ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸುವಂತಹ ಒಂದು ಮನೋಭಾವನೆ ಬರಲಿ ಎನ್ನುವ ಉದ್ದೇಶದಿಂದ ನಮ್ಮ ಶಾಲೆಯಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಸಹ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೊದಲನೇದಾಗಿ ನಮ್ಮ ಪ್ರಾಂಶುಪಾಲರಿಗೂ, ಉಪಪ್ರಾಂಶುಪಾಲರಿಗೂ ಮತ್ತು ನಮ್ಮ ಎಲ್ಲ ಮುಖ್ಯ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕ್ರೀಡಾಕೂಟವು ಉತ್ತಮವಾಗಿ ನೆರವೇರಲಿ ಅಂತ ಹೇಳಿ ನಾನು ಆಶಿಸ್ತಾ ನನ್ನೆರಡು ಮಾತನ್ನು.
ಇವತ್ತು ನಾವು Infant Jesus C I C school Chikkamagaluru ಈ ನಮ್ಮ ಶಾಲೆಯಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನು ಇಂದು ನಾವು ಆಚರಿಸಿದ್ದೇವೆ. ಈ ವಾರ್ಷಿಕ ಕ್ರೀಡಾಕೂಟವು ಮೂರು ದಿನಗಳ ಕಾಲ ಇವತ್ತು, ನಾಳೆ, ನಾಡಿದ್ದು ಇರುತ್ತದೆ. ನಮ್ಮ ಮಕ್ಕಳಲ್ಲಿ ಕೇವಲ ಶಿಕ್ಷಣ ಮಾತ್ರವಲ್ಲ, ಮಕ್ಕಳಿಗೆ ಆಟೋಟ ಆಟೋಟಗಳಲ್ಲಿ ಕೂಡ ನಾವು ಅವರಿಗೆ ಆಸಕ್ತಿ ತೋರಿಸಿ ಅವರಲ್ಲಿ ಇರುವಂತಹ ಕೌಶಲ್ಯ ಹಾಗೂ ಪ್ರತಿಭೆಯನ್ನು ಹೊರತಂದು ಅವರಿಗೆ ಒಂದು ಈ ಪ್ರತಿಭೆಯನ್ನು ಹೊರತರಲು ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ನಮ್ಮ ಶಾಲೆಯಲ್ಲಿ. ಹಾಗೂ ಆ, ಮಕ್ಕಳಿಗೆ ಕೇವಲ ಶಿಕ್ಷಣ ಮಾತ್ರವಲ್ಲ, ಈ ಆಟೋಟದ ಮೂಲಕ ಕೇವಲ ಗೆಲುವು ಮಾತ್ರವಲ್ಲ ನಾವು ಹೇಳಿಕೊಡುವುದು, ಬದಲಾಗಿ ಇದ್ರ ಈ ಆಟೋಟದ ಮೂಲಕ ಮಕ್ಕಳಲ್ಲಿ ಶಿಸ್ತು ಮತ್ತು ಆ, ಈ ಬೇಕಾದಂತ ಅವರಿಗೆ ಬೇಕಾದಂತ ಒಳ್ಳೆಯ ಮೌಲ್ಯಗಳನ್ನು ರೂಪಿಸಿಕೊಳ್ಳಲು ಇದೊಂದು ಅವರಿಗೆ ಅಡಿಪಾಯವಾಗಿದೆ.
ನಮಸ್ತೆ, ನಾನು ಅನ್ವಿತಾ, ಇನ್ಫೆಂಟ್ ಜೀಸಸ್ ಶಾಲೆಯಲ್ಲಿ ಹತ್ತನೇ ತರಗತಿ ಓದ್ತಾ ಇದ್ದೀನಿ. ಈ ಶಾಲೆಯಲ್ಲಿ ಓದ್ತಿರೋದಕ್ಕೆ ನಾನು ತುಂಬ ತುಂಬ ಪುಣ್ಯ ಮಾಡಿದ್ದೀನಿ ಅನಿಸುತ್ತೆ. Why because ನಮಗೆ ಇಲ್ಲಿ ಬರೀ ಓದು ಓದು ಅಲ್ಲ, ಆಟ ಜೊತೆಗೆ ತುಂಬ ಕ್ರೀಡಾಂಗ ಕ್ರೀಡೆಗಳಲ್ಲಿ ನಮ್ಮನ್ನು ಭಾಗವಹಿಸೋಕೆ ಬಿಡ್ತಾರೆ. ಹಾಡು, ಕುಣಿತ ಎಲ್ಲ. ಈ ಮೂರು ದಿನದ ಸ್ಪೋರ್ಟ್ಸ್ ಡೇ ಅಲ್ಲಿ ನಮಗೆ ತುಂಬ ಚಟುವಟಿಕೆಗಳಿದೆ. ಅದರಲ್ಲಿ ನಾವು ಜಯಶಾಲಿಯಾಗಿ ತುಂಬ ಚೆನ್ನಾಗಿ ಆಟಾಡಬೇಕು ಅಂದ್ಕೊಂಡಿದ್ವಿ.
ಹೆಸರು ಡಿ ಎ ವೀಕ್ಷಿತ್ ಗೌಡ. ನಾನು ಇನ್ಫೆಂಟ್ ಜೀಸಸ್ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಈ ಶಾಲೆಯಲ್ಲಿ ಓದುತ್ತಿರುವುದು ನನಗೆ ತುಂಬ ಇಷ್ಟ ಇದೆ. ಈ ಶಾಲೆಯಲ್ಲಿ ಇವತ್ತು, ನಾಳೆ, ನಾಡ್ದು ಮೂರು ದಿನಗಳ ಕಾಲ ಸ್ಪೋರ್ಟ್ಸ್ ಡೇ ಅನ್ನು ಆಚರಿಸುತ್ತಿದ್ದಾರೆ. ಇಂದು ಇವತ್ತು ಇನಾಗ್ರೇಷನ್ ಆಗಿದೆ. ಇದು ತುಂಬ ಚೆನ್ನಾಗಿ ನಡ ನಡೆದಿದೆ.
ಕಾರ್ಯಕ್ರಮದಲ್ಲಿ ಉಪ ಪ್ರಾಂಶುಪಾಲರಾದ ಸ್ವಾಮಿ ಲೆನ್ಸನ್ ಲೋಬೋ, ಬಾಲರಾಜ್, ರಶ್ಮಿ ಉಪಸ್ಥಿತರಿದ್ದರು. ಕಲ್ಲತ್ತಗಿರಿ ಸರ್ಕಲ್ ಬಳಿ ಶ್ರೀಗಂಧ ಮೌಲ್ಯವರ್ಧಿತ ಉತ್ಪನ್ನಗಳ ಮಾರಾಟ ಮಳಿಗೆಯನ್ನು ಅಖಿಲ ಕರ್ನಾಟಕ ಶ್ರೀಗಂಧ ವನಕೃಷಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಅಮರ್ ನಾರಾಯಣ್ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಾಜ್ಯ ಸಂಚಾಲಕರಾಗಿ ಹಾಗೆ ನಮ್ಮ ಇವರು ಗೋವರ್ಧನ್ ಅವರು ಬಂದಿದ್ದಾರೆ. ಈ ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಶ್ರೀಗಂಧವನ್ನು ನಾನು ನಂದು ಖಾಲಿ ಆದ್ಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಸಾಹೇಬ್ರು ಯಾಕಪ್ಪ ಯೋಚನೆ ಮಾಡ್ತಾ ಇದೀವಿ, ರಾಜ್ಯದಲ್ಲಿ ಬೇಕಾದಷ್ಟು ಶ್ರೀಗಂಧ ಇದೆ ಅಂತ ಹೇಳಿ ಪ್ರಪ್ರಥಮವಾಗಿ ಇಲ್ಲಿಗೆ ತಂದು ಅದನ್ನ ಕೆತ್ತನೆ ಮಾಡಿ ಈಗ ಏನ್ ಮೂವ್ಮೆಂಟ್ ನೋಡ್ತಾ ಇದ್ದೀರಾ ಅದನ್ನ.
ದೀಪಕ್.
ಕಳ್ಳರು ತೆಗೆದುಕೊಂಡು ಹೋಗಿ ಉಳಿದ ಶ್ರೀಗಂಧವನ್ನ ರೈತರಿಗೆ ಒಪ್ಪಿಸಿ ಅವರಿಗೆ ಸಮಸ್ಯೆಯಾಗದಂತೆ ಶ್ರೀಗಂಧದ ನೂತನ ಮಾರಾಟ ಮಳಿಗೆಯ ಉದ್ಘಾಟನೆಯನ್ನು ನವೆಂಬರ್ ಒಂಬತ್ತರಂದು ಕಲ್ಲತ್ತಿಗಿರಿಯಲ್ಲಿ ಪ್ರಾರಂಭಿಸಲಾಗುವುದು ಎಂದು ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಸುಂದರಗೌಡ ಹೇಳಿದರು.
ಇವತ್ತು ಶ್ರೀಗಂಧವು ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಕಳ್ಳರ ಮತ್ತು ಸ್ಪೈಕ್ ಡಿಸೀಸಿನ ಕಾಯಿಲೆಯಿಂದ ಸಂಪೂರ್ಣ ನಾಶದ ಕಡೆಗೆ ನಡೆ ಹಾಕಿರುವ ಕಾರಣ ನಾವು ಶ್ರೀಗಂಧವನ್ನು ಮತ್ತೆ ಪುನರ್ಚೇತನ ಕಾರ್ಯಕ್ರಮ ಮಾಡುವ ಮುಖಾಂತರ ಮೌಲ್ಯವರ್ಧಿತ ಶ್ರೀಗಂಧದ ಉತ್ಪತ್ತಿಯ ಮಾರಾಟ ಮಳಿಗೆಯನ್ನು ಒಂಬತ್ತು ಹನ್ನೊಂದು ಇಪ್ಪತ್ತೈದನೇ ತಾರೀಕಿನಂದು ಕಲ್ಲತ್ತಗಿರಿಯಲ್ಲಿ ಕಲ್ಲತ್ತಿಗಿರಿಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅಂತ ನಂತರ ಕಳ್ಳರು ತಗೊಂಡು ಹೋಗಿ ಉಳಿದಿರುವಂತಹ ವಸ್ತುವನ್ನ ಯಾವ ರೀತಿ ಇಳುವರಿ ಮಾಡಬೇಕು ಅನ್ನುವಂಥದ್ದನ್ನ ಕಳೆದ ಅನೇಕ ವರ್ಷಗಳಿಂದ ಸರ್ಕಾರ ಯಾವುದೇ ನಿರ್ದಿಷ್ಟವಾದ ಮಾರ್ಗದರ್ಶನ ನೀಡದೇ ಇರುವುದರಿಂದ ಸಂಘವು ಇದರ ವಿರುದ್ಧವಾಗಿ ಹೋರಾಟ ಮಾಡಿ ಉಳಿದ ವಸ್ತುಗಳನ್ನು ರೈತರಿಗೆ ಮುಟ್ಟಿಸುವಂತಹ ಕಾರ್ಯಕ್ರಮವನ್ನು ಸರ್ಕಾರ ತಂದುಕೊಂಡಿರುವುದರಿಂದ ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ತೀರ್ಮಾನ ತಗೊಂಡಿರುವ ಉದ್ದೇಶದಿಂದ ಈ ಮಳಿಗೆಗಳನ್ನು ರೈತರೇ ನಡೆಸುವಂತ ಕಾರ್ಯಕ್ರಮವನ್ನು ಸಂಘದ ವತಿಯಿಂದ ಮಾಡಿ ರೈತರಿಗೆ ನಷ್ಟವಾಗದ ರೀತಿಯಲ್ಲಿ, ಅಂದ್ರೆ ಉಳಿದ ವಸ್ತುಗಳು ಕೂಡ ಲಾಭದಾಯಕವಾಗಿ ಅದನ್ನ ಮಾರಾಟ ಮಾಡಿ ರೈತರ ಒಂದು ಪುನರ್ಚೇತನ ಕಾರ್ಯಕ್ರಮಕ್ಕೆ ನಾವು ಒತ್ತು ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಇಡೀ ರಾಜ್ಯದಲ್ಲಿ ಪ್ರಥಮ ಪ್ರಯೋಗ. ಇದು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ನಾವು ಇದನ್ನ ಪ್ರಾರಂಭ ಮಾಡ್ತೀವಿ. ನಮ್ಮ ಮುಖ್ಯ ಉದ್ದೇಶ ಶ್ರೀಗಂಧವನ್ನು ಮತ್ತೆ ನಾವು ರೈತರು ಎಲ್ಲಿ ಬೆಳೆದಿದ್ದಾರೋ ಆ ರೈತರ ಸಂಪತ್ತನ್ನ ಫಾರ್ಮ್ ಪ್ರಾಡಕ್ಟ್ ಅನ್ನುವಂಥ ಉದ್ದ ಒಂದು ನೆಲೆಯಲ್ಲಿ ರೈತರಿಗೆ ಸಂಪೂರ್ಣವಾದ ಹಕ್ಕನ್ನ, ಅಂದ್ರೆ ಕಟಿಂಗ್ ಇಂದ ಹಿಡಿದು ಟ್ರಾನ್ಸ್ಪೋರ್ಟ್ ಮಾಡಿ ಮಾರಾಟ ಮಾಡುವ ಹಕ್ಕನ್ನು ಕೂಡ ರೈತರಿಗೆ ನೀಡಬೇಕು ಅಂತ ನಮ್ಮ ಹೋರಾಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅರಣ್ಯ ಇಲಾಖೆಯ ವತಿಯಿಂದ ಸಂಪೂರ್ಣವಾದ ಕಾನೂನಿನ ಒಂದು ಚೌಕಟ್ಟಲ್ಲಿ ಅರ ಶ್ರೀಗಂಧವನ್ನು ಯಾರು ಮುಟ್ಟಬಾರದು ಅನ್ನುವಂಥ ಒಂದು ಆ ನಿಜವಾದ ಆತಂಕಕಾರಿಯಾದ ಒಂದು ಕಾನೂನಿನ ತೊಡಕು ರೈತರಲ್ಲಿ ಶ್ರೀಗಂಧವನ್ನು ಬೆಳೆಸುವಂತ ಮನೋಪ್ರವೃತ್ತಿಗೆ ತಡೆಯಾಗಿದೆ. ಅದನ್ನು ನಿವಾರಣೆ ಮಾಡೋದಕ್ಕಾಗಿ ನಾವು ರೈತರು ಬೆಳೆದ ಯಾವುದೇ ಫಾರ್ಮ್ ಪ್ರಾಡಕ್ಟ್ ಅನ್ನ ರೈತರಿಗೆ ಯಾವುದೇ ಟ್ಯಾಕ್ಸ್ ಅಥವಾ ಯಾವುದೇ ಸುಂಕ ಇಲ್ಲದೆ ಅವರಿಗೆ ರೈತರ ಪ್ರಾಡಕ್ಟ್ ಯಾವ ರೀತಿಯಲ್ಲಿ ಸುಂಕವಿಲ್ಲದೆ ಕಾನೂನಿನ ಅಡಿಯಲ್ಲಿ ಯಾರು ಬೆಳೆದಿದಾನೋ ಅವನಿಗೆ ನೀಡಬೇಕಾದ್ದು ಸರ್ಕಾರದ ಹೊಣೆ. ಅದನ್ನ ಸಂಪೂರ್ಣವಾಗಿ ಮಾಡಬೇಕು. ಮತ್ತೆ ಇಲ್ಲಿಯವರೆಗೆ ನಾವು ಶ್ರೀಗಂಧವನ್ನ ರಕ್ಷಣೆ ಮಾಡಲಿಕ್ಕೆ ಯಾವುದೇ ರೀತಿಯ ಅರಣ್ಯ ಇಲಾಖೆಯಿಂದಾಗಲಿ ಅಥವಾ ಅರಣ್ಯ ಇಲಾಖೆಯಿಂದಾಗಲಿ ಅಥವಾ ಸರ್ಕಾರದ ಪೊಲೀಸ್ ಇಲಾಖೆಯಿಂದಾಗಲಿ ಯಾವುದೇ ರಕ್ಷಣೆ ಸಿಗದೇ ಇರೋದ್ರಿಂದ ನಾವು ಇದನ್ನು ಸಂಪೂರ್ಣವಾಗಿ ಪೊಲೀಸ್ ಮತ್ತು ಅರಣ್ಯ ಇಲಾಖೆಯವರು ರಕ್ಷಣೆ ಮಾಡಿಕೊಡ್ಬೇಕು. ನಾವು ಇನ್ಶೂರೆನ್ಸನ್ನು ಕವರ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಇನ್ಶೂರೆನ್ಸ್ ಕವರ್ ಮಾಡಿದರೆ ನಿಜವಾದ ಕಳ್ಳತನ ಆದಾಗ ಅದರ ಹಿಂದೆ ಇಲಾಖೆ ಒಂದು ಮುತುವರ್ಜಿ ತಗೊಂಡು ಕೆಲಸ ಮಾಡಿ ಆ ಇನ್ಶೂರೆನ್ಸ್ ಹಣದಿಂದ ರೈತನ ಪುನರ್ಚೇತನ ಕಾರ್ಯಕ್ರಮಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಮಾಡಬೇಕು. ಜೊತೆಯಲ್ಲಿ ಯಾವ ಯಾವ ಹೊಲದಲ್ಲಿ ಬೆಳೆದಿದ್ದಾನೋ ಅವನಿಗೆ ಲೈಸೆನ್ಸನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡಬೇಕು. ಇದು ನಮ್ಮ ಒತ್ತಾಯ.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.